ಅನುದಿನದ ಪರಲೋಕ ಮನ್ನಾ, ನವೆಂಬರ್ - 7. ಯೇಸುವಿನ ವಿಷಯವಾದ ಸಾಕ್ಷಿಯ ನಿಮಿತ್ತವಾಗಿಯೂ ದೇವರ ವಾಕ್ಯದ ನಿಮಿತ್ತವಾಗಿಯೂ ತಲೆಹೊಯ್ಸಿಕೊಂಡವರ ಆತ್ಮಗಳನ್ನು ಕಂಡೆನು. ಪ್ರಕಟಣೆ ಗ್ರಂಥ 20ನೇ ಅಧ್ಯಾಯ 4ನೇ ವಚನ. ಇಲ್ಲಿ ಸೂಚಿಸಿರುವ ತಲೆಹೊಯ್ಸಿಕೊಂಡವರು ಅಕ್ಷರಶಃವಲ್ಲ, ಅಂದರೆ ಅದು ಸಾಂಕೇತಿಕವಾಗಿ ನುಡಿಯಲ್ಪಟ್ಟಿದೆ. ಇದು ನಮಗೆ ತಿಳಿಸುವುದೇನೆಂದರೆ, ಸ್ವಾರ್ಥ ಚಿತ್ತದ ಮರಣವನ್ನಲ್ಲದೆ ಬೇರೆ ಇತರೆ ರಾಜ ಪ್ರಮುಖರಾಗಲಿ, ಸರಕಾರಗಳಾಗಲಿ ಅಥವಾ ಕಾನೂನುಗಾರರಾಗಲಿ ಇವರಿಂದ ಪ್ರತ್ಯೇಕವಾಗಿದ್ದು ಅಥವಾ ಎಲ್ಲ ರೀತಿಯ ಸಂಬಂಧಗಳನ್ನು ಕಡಿದು ಹಾಕಿಕೊಂಡು ಕ್ರಿಸ್ತನನ್ನಲ್ಲದೆ ಬೇರೆ ಯಾವ ತಲೆಯನ್ನು ಗಣನೆಗೆ ತೆಗೆದುಕೊಳ್ಳಬಾರದು. ಈತನನ್ನು ದೇವರು ಸಭೆಯ ಶಿರಸ್ಸಾಗಿ ನೇಮಿಸಿದ್ದಾನೆ. ಸಭೆಯು ಈ ಶಿರಸ್ಸಿಗೆ ದೇಹವಾಗಿದೆ. ಪ್ರತಿಯೊಬ್ಬ ಸದಸ್ಯನ ಶಿರಸ್ಸು ಕ್ರಿಸ್ತನೇ ಆಗಿದ್ದಾನೆ. ಇನ್ನೊಂದು ಅರ್ಥದಲ್ಲಿ ಎಲ್ಲ ಸಂಸ್ಥೆಗಳಿಂದಲೂ ಮತ್ತು ಎಲ್ಲ ಅಧಿಕಾರಿಗಳಿಂದಲೂ ಬಹಿಷ್ಕರಿಸಲ್ಪಟ್ಟಿರುವುದು. ಇದಲ್ಲದೆ ತಮ್ಮದೇ ಆದ ಚಿತ್ತ ಮತ್ತು ಸ್ವಂತ ತಲೆಯನ್ನು ಸಾಂಕೇತಿಕವಾಗಿ ಕಡಿದು ಹಾಕಿ ಕ್ರಿಸ್ತನ ನಾಯಕತ್ವವನ್ನು ಮತ್ತು ಆತನ ಚಿತ್ತವನ್ನು ತಮ್ಮ ತಲೆಯಾಗಿಸಿಕೊಳ್ಳತಕ್ಕದ್ದು. ರೋಮಾಪುರ ಪತ್ರಿಕೆ 6ನೇ ಅಧ್ಯಾಯ 3ರಲ್ಲಿ ಅಪೊಸ್ತಲನು ಇದೇ ಅರ್ಥ ಕೊಡುವ ವಿಷಯಕ್ಕೆ ನಮ್ಮ ಗಮನವನ್ನು ಸೆಳೆದಿದ್ದಾನೆ. ಇಲ್ಲಿ ಆತನು ಹೇಳುವುದೇನೆಂದರೆ, ಚಿಕ್ಕ ಹಿಂಡು ಕ್ರಿಸ್ತನ ದೇಹದಲ್ಲಿ ಸೇರುವುದಕ್ಕಾಗಿ ದೀಕ್ಷಾಸ್ನಾನ ಹೊಂದಿದೆ. ಆ ದೇಹಕ್ಕೆ ಸದಸ್ಯರಾಗಿ ಕ್ರಿಸ್ತನಡಿಯಲ್ಲಿರುವವರು ಹಾಗೂ ಆತನ ಮರಣವನ್ನು ಸೂಚಿಸುವ ದೀಕ್ಷಾಸ್ನಾನ ಹೊಂದಿದವರು ಆಗಿದ್ದಾರೆ. ಇವರು ತಮ್ಮನ್ನು ಸಂಪೂರ್ಣವಾಗಿ ಕ್ರಿಸ್ತನಿಗಾಗಿ ಪ್ರತಿಷ್ಠೆಪಡಿಸಿಕೊಂಡು ತಮ್ಮ ಜೀವನವನ್ನು ಸಂಪೂರ್ಣವಾಗಿ ನಂಬಿಕೆಯಿಂದ ಮರಣಕ್ಕೆ ಒಪ್ಪಿಸುವವರು ಆಗಿದ್ದಾರೆ. Reprint number 2700.
ನಮಸ್ಕಾರ ಮತ್ತು the deep ಡೈವ್ಗೆ ಸ್ವಾಗತ. ಕೆಲವೊಮ್ಮೆ ನಾವು ಕೆಲವು ಧಾರ್ಮಿಕ ಬರಹಗಳನ್ನ ಓದಿದಾಗ ಅದರ ಅರ್ಥ ಏನು ಅಂತ ಆಳವಾಗಿ ಯೋಚನೆ ಮಾಡ್ಬೇಕಾಗತ್ತೆ ಅಲ್ವಾ?
ಹೌದು, ಖಂಡಿತವಾಗಿಯೂ.
ಕೆಲವು ವಾಕ್ಯಗಳು ತುಂಬಾ ಗೂಢವಾಗಿರ್ತವೆ. ಇವತ್ತು ನಾವು ಅಂತಹುದೇ ಒಂದು ವಾಕ್ಯವನ್ನ ನೋಡ್ತಾ ಇದ್ದೀವಿ. ಇದು ಪ್ರಕಟಣೆ ಪುಸ್ತಕದ 20ನೇ ಅಧ್ಯಾಯ 4ನೇ ವಚನದಲ್ಲಿ ಬರುತ್ತೆ. ಯೇಸುವಿನ ಸಾಕ್ಷಿಗಾಗಿ ಮತ್ತು ದೇವರ ವಾಕ್ಯಕ್ಕಾಗಿ ಶಿರಚ್ಛೇದನಗೊಂಡವರ ಆತ್ಮಗಳನ್ನು ನಾನು ನೋಡಿದೇನು.
ಆಹಾ, ಆ ವಾಕ್ಯ ಹೌದು, ಶಿರಶ್ಛೇದನಗೊಂಡವರು ಅನ್ನೋ ಪದ ಸ್ವಲ್ಪ ಬಲವಾಗಿ ಕೇಳಿಸುತ್ತೆ.
ಹೌದು, ಅದಕ್ಕೆ ಪ್ರಶ್ನೆ ಬರೋದು, ಶಿರಚ್ಛೇದನ ಅಂದ್ರೆ ಅಕ್ಷರಶಃ ತಲೆ ಕಡಿಯೋದಾ? ನಮ್ಮ ಇವತ್ತಿನ ಮೂಲ ಅಂದ್ರೆ ಡೇಲಿ ಹೆವೆನ್ಲಿ ಮನ್ನಾ ನವೆಂಬರ್ 7ರ ಬರಹ ಇದಕ್ಕೆ ಒಂದು ಬೇರೆನೇ ಅರ್ಥ ಕೊಡುತ್ತೆ.
ಸರಿ.
ಹಾಗಾಗಿ ಈ ಮೂಲದ ಪ್ರಕಾರ ಆ ಶಿರಚ್ಛೇದನಗೊಳ್ಳುವುದು ಅಂದ್ರೆ ನಿಜವಾಗಿ ಏನು, ಇದನ್ನ ತಿಳಿಯೋದೇ ನಮ್ಮ ಇವತ್ತಿನ ಪ್ರಯತ್ನ. ಸರಿ, ಹಾಗಾದ್ರೆ ಶುರು ಮಾಡೋಣ.
ಖಂಡಿತ.
ಮೊದಲನೇದಾಗಿ ಈ ಮೂಲ ಏನ್ ಹೇಳುತ್ತೆ ಅಂದ್ರೆ, ಇದು ಅಕ್ಷರಶಃ ತಲೆ ಕಡಿಯೋ ವಿಷಯ ಅಲ್ಲವೇ ಅಲ್ಲ, ಇದೊಂದು ರೂಪಕ ಅಷ್ಟೇ.
ಹೌದು, ಅದನ್ನ ಸ್ಪಷ್ಟಪಡಿಸುವುದು ಬಹಳ ಮುಖ್ಯ. ಇದು ಶಾರೀರಿಕ ಹಿಂಸೆಯ ಬಗ್ಗೆ ಮಾತಾಡ್ತಿಲ್ಲ. ಇಲ್ಲಿ ಆಸಕ್ತಿಕರ ವಿಷಯ ಅಂದ್ರೆ ಆ ರೂಪಕದ ಅರ್ಥವೇನು ಅನ್ನೋದು. ಮೂಲ ಏನು ಸೂಚಿಸುತ್ತೆ ಅಂದ್ರೆ, ಇದು ನಮ್ಮ ಸ್ವಯಂ ಇಚ್ಛೆ ಇದೆಯಲ್ಲ, ನಮ್ಮ ಸ್ವಂತ ಆಸೆಗಳು, ನಮ್ಮದೇ ಯೋಜನೆಗಳು, ನಮ್ಮ ಅಹಂ, ಅದಕ್ಕೆ ಸಾಯುವುದನ್ನ ಸಂಕೇತಿಸುತ್ತೆ.
ಓ, ಸ್ವಂತ ಇಚ್ಛೆಗೆ ಸಾವು ಅಂದ್ರೆ?
ಅಂದ್ರೆ ನಮ್ಮ ಜೀವನದ ಚುಕ್ಕಾಣಿಯನ್ನ ನಮ್ಮ ಕೈಯಿಂದ ಬಿಟ್ಟು ದೇವರ ಚಿತ್ತಕ್ಕೆ ಅಥವಾ ದೈವಿಕ ಯೋಜನೆಗೆ ಸಂಪೂರ್ಣವಾಗಿ ನಮ್ಮನ್ನು ಒಪ್ಪಿಸಿಕೊಡುವುದು. ಇದು ಒಂದು ರೀತಿ ಆಂತರಿಕ ಶರಣಾಗತಿ ಇದ್ದ ಹಾಗೆ.
ಸರಿ ಸರಿ, ನಮ್ಮ ಸ್ವಂತ ತಲೆಯ ಆಲೋಚನೆಗಳನ್ನ ಬದಿಗಿಡೋದು ಅಂತ ಅರ್ಥೈಸಬಹುದಾ?
ನಿಖರವಾಗಿ, ನಮ್ಮದೇ ಆದ ದಾರಿಯಲ್ಲಿ ಹೋಗೋದನ್ನ ನಿಲ್ಲಿಸಿ ದೇವರ ಮಾರ್ಗದರ್ಶನವನ್ನೇ ಅನುಸರಿಸುವುದು.
ಹಾಗಾದ್ರೆ ಇದು ಬರೀ ನಮ್ಮ ವೈಯಕ್ತಿಕ ಇಚ್ಛೆಯನ್ನ ಬಿಡೋಡಕ್ಕೆ ಮಾತ್ರ ಸೀಮಿತನಾ, ಅಥವಾ ಈ ಮೂಲ ಇದನ್ನ ಇನ್ನೂ ವಿಸ್ತಾರವಾಗಿ ನೋಡುತ್ತಾ?
ಇಲ್ಲ, ಇದು ಅದಕ್ಕಿಂತ ಹೆಚ್ಚು ವಿಸ್ತಾರವಾಗಿದೆ. ಮೂಲ ಇದನ್ನ ಇನ್ನೊಂದು ಹಂತಕ್ಕೆ ತಗೊಂಡು ಹೋಗುತ್ತೆ.
ಹೇಗೆ?
ಇದು ಕೇವಲ ನಮ್ಮ ಸ್ವಂತ ಇಚ್ಛೆಗೆ ಸಾಯೋದು ಮಾತ್ರ ಅಲ್ಲ, ಇದರ ಜೊತೆಗೆ ನಮ್ಮ ಜೀವನದಲ್ಲಿ ತಲೆ ಅಥವಾ ಅಧಿಕಾರ ಅಂತ ನಾವು ಪರಿಗಣಿಸುವ ಬೇರೆಲ್ಲ ಮೂಲಗಳಿಂದ ಸಂಪೂರ್ಣವಾಗಿ ಕತ್ತರಿಸಿಕೊಳ್ಳುವುದು ಅಂತಾನೂ ಅರ್ಥೈಸುತ್ತೆ.
ಬೇರೆ ತಲೆಗಳು ಅಂದ್ರೆ ಉದಾಹರಣೆಗೆ?
ಉದಾಹರಣೆಗೆ ಸರ್ಕಾರಗಳು ಅಥವಾ ಸಮಾಜದ ನಿಯಮಗಳನ್ನು ಮಾಡುವವರು, ಸಾಂಸ್ಥಿಕ ನಾಯಕರು, ಯಾವುದೇ ಮನುಷ್ಯ ನಿರ್ಮಿತ ಅಧಿಕಾರ ವ್ಯವಸ್ಥೆ ಇರಬಹುದು, ಅವುಗಳಿಂದ ಪ್ರಭಾವಿತರಾಗದೇ ಇರುವುದು.
ಓ, ಅದು ಬಹಳ ಮುಖ್ಯವಾದ ಅಂಶ ಅನ್ಸುತ್ತೆ. ಅಂದ್ರೆ ಈ ಮೂಲದ ಪ್ರಕಾರ ಒಬ್ಬ ವ್ಯಕ್ತಿಗೆ ಇರ್ಬೇಕಾದದ್ದು ಒಂದೇ ತಲೆ, ಸರಿತಾನೆ?
ಕರೆಕ್ಟ್. ಮೂಲ ಅದನ್ನೇ ಒತ್ತಿ ಒತ್ತಿ ಹೇಳುತ್ತೆ. ಚರ್ಚ್ ಅಂದ್ರೆ ಯೇಸುವಿನ ಅನುಯಾಯಿಗಳ ಸಮೂಹಕ್ಕೆ ದೇವರು ನೇಮಿಸಿರೋದು ಒಬ್ಬನೇ ಮುಖ್ಯಸ್ಥ ಅಥವಾ ತಲೆ, ಅದು ಯೇಸು ಕ್ರಿಸ್ತ. ಹಾಗಾಗಿ ಶಿರಚ್ಛೇದನಗೊಂಡವರು ಅಂದ್ರೆ ಬೇರೆಲ್ಲ ಲೌಕಿಕ ಅಥವಾ ಸಾಂಸ್ಥಿಕ ತಲೆಗಳ ಅಧಿಕಾರವನ್ನ ತಮ್ಮ ಜೀವನದಲ್ಲಿ ತಿರಸ್ಕರಿಸಿ ಕೇವಲ ಕ್ರಿಸ್ತನ ಮುಖ್ಯಸ್ಥವನ್ನ ಮಾತ್ರ ಒಪ್ಪುಕೊಂಡು ಅದಕ್ಕೆ ಮಾತ್ರ ಅಧೀನರಾಗಿರುವವರು ಅಂತ ಈ ಮೂಲ ವ್ಯಾಖ್ಯಾನಿಸುತ್ತೆ.
ಅಂದ್ರೆ ಅಂತಿಮ ನಿಷ್ಠೆ ಕೇವಲ ಕ್ರಿಸ್ತನಿಗೆ ಮಾತ್ರ ಇರ್ಬೇಕು ಅನ್ನೋದು ಇದರ ಅರ್ಥ.
ಹೌದು, ಬೇರೆ ಯಾವುದಕ್ಕೂ ಅಲ್ಲ.
ಇದು ನಮ್ಮ ಸ್ವಂತ ಆಲೋಚನೆಗಳು, ನಮ್ಮ ಸ್ವಂತ ಬುದ್ಧಿಶಕ್ತಿ ಬಗ್ಗೆ ಏನ್ ಹೇಳುತ್ತೆ? ನಾವು ನಮ್ಮದೇ ತಲೆ ಉಪಯೋಗಿಸಬಾರ್ದು ಅಂತನಾ?
ಅದನ್ನ ಹಾಗೆ ನೇರವಾಗಿ ಹೇಳೋಕಾಗಲ್ಲ. ಇದನ್ನ ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಮೂಲ ವಿವರಿಸೋ ಹಾಗೆ ಇದು ನಮ್ಮ ಸ್ವಂತ ತಲೆಗಳನ್ನ, ಅಂದ್ರೆ ನಮ್ಮ ಸ್ವಂತ ತೀರ್ಪು, ನಮ್ಮದೇ ಯೋಜನೆಗಳನ್ನ ಹೊಂದೋದನ್ನ ನಿಲ್ಲಿಸೋದನ್ನು ಒಳಗೊಂಡಿದೆ.
ನಿಲ್ಸೋದನ್ನ?
ಹೌದು. ಬದಲಾಗಿ ನಮ್ಮ ಕರ್ತನಾದ ಯೇಸುವಿನ ಮುಖ್ಯಸ್ಥವನ್ನ, ಅಂದ್ರೆ ಆತನ ಚಿತ್ತ ಮತ್ತು ಮಾರ್ಗದರ್ಶನವನ್ನೇ ಪೂರ್ಣವಾಗಿ ಸ್ವೀಕರಿಸಬೇಕು. ನಮ್ಮ ಸ್ವಂತ ತಿಳುವಳಿಕೆಗಿಂತ ಹೆಚ್ಚಾಗಿ ಕ್ರಿಸ್ತನ ಬೋಧನೆಗಳೇ ನಮ್ಮ ಜೀವನದ ಮುಖ್ಯ ದಾರಿದೀಪ ಆಗಿರಬೇಕು ಅಂತ ಈ ವ್ಯಾಖ್ಯಾನ ಸೂಚಿಸುತ್ತೆ.
ಇಲ್ಲಿ ಇದು ನಿಜವಾಗ್ಲೂ ಆಸಕ್ತಿಕರವಾಗ್ತಿದೆ. ಈ ಶಿರಚ್ಛೇದನದ ಆಲೋಚನೆಯನ್ನ ಮೂಲ ಬೇರೆ ಯಾವುದಾದ್ರೂ ಧಾರ್ಮಿಕ ಪರಿಕಲ್ಪನೆ ಜೊತೆ ಹೋಲಿಸ್ತಾ?
ಹೌದು, ಖಂಡಿತ. ಮೂಲ ಒಂದು ಮುಖ್ಯವಾದ ಸಂಪರ್ಕವನ್ನ ಗುರುತಿಸುತ್ತೆ. ಈ ಶಿರಚ್ಛೇದನದ ಕಲ್ಪನೆ ಇದೆಯಲ್ಲ, ಇದು ಅಪೊಸ್ತಲ ಪೌಲ ರೋಮನ್ರಿಗೆ ಬರೆದ ಪತ್ರದ 6ನೇ ಅಧ್ಯಾಯ 3ನೇ ವಚನದಲ್ಲಿ ಹೇಳೋ ಒಂದು ವಿಷಯಕ್ಕೆ ಹತ್ತಿರವಾಗಿದೆ.
ರೋಮನ್ರು 6.3 ಏನದು?
ಅಲ್ಲಿ ಪೌಲ ಏನ್ ಹೇಳ್ತಾನೆ ಅಂದ್ರೆ, ಕ್ರಿಸ್ತನೊಂದಿಗೆ ಒಂದಾಗಲು ದೀಕ್ಷಾಸ್ನಾನ ಪಡೆಯುವ ನಾವೆಲ್ಲರೂ ಆತನ ಮರಣಕ್ಕೆ ದೀಕ್ಷಾಸ್ನಾನ ಹೊಂದಿದ್ದೇವೆ ಅಂತ.
ಮರಣಕ್ಕೆ ದೀಕ್ಷಾಸ್ನಾನ.
ಹೌದು. ಅಂದ್ರೆ ಕ್ರಿಸ್ತನ ದೇಹದ, ಅಂದ್ರೆ ಚರ್ಚ್ನ ಸದಸ್ಯರಾಗುವುದು ಮತ್ತು ಆತನನ್ನೇ ನಮ್ಮ ಏಕೈಕ ತಲೆಯಾಗಿ ಸ್ವೀಕರಿಸುವುದು ಒಂದು ರೀತಿಯಲ್ಲಿ ಆತನ ಮರಣದಲ್ಲಿ ಪಾಲ್ಗೊಳ್ಳುವುದಕ್ಕೆ ಸಮ ಅಂತ ಈ ಮೂಲ ಅರ್ಥೈಸುತ್ತೆ.
ವಾವ್! ಹಾಗಾದ್ರೆ ಆ ಮರಣಕ್ಕೆ ದೀಕ್ಷಾಸ್ನಾನ ಹೊಂದುವುದರ ನಿಖರವಾದ ಅರ್ಥ ಏನು ಈ ಮೂಲದ ಪ್ರಕಾರ?
ಮೂಲದ ಪ್ರಕಾರ ಅದು ಕೇವಲ ನೀರಿನಲ್ಲಿ ಮುಳುಗಿ ಏಳೋ ಒಂದು ಶಾಸ್ತ್ರಾಚಾರ ಅಲ್ಲ, ಅದು ಅದಕ್ಕಿಂತ ಹೆಚ್ಚು ಆಳವಾದದ್ದು. ಅದು ನಮ್ಮ ಹಳೆಯ ಸ್ವಭಾವ, ನಮ್ಮ ಸ್ವಯಂ ಇಚ್ಛೆ, ನಮ್ಮ ಪಾಪದ ಸ್ವಭಾವ, ಇದೆಲ್ಲದರ ಸಾಂಕೇತಿಕ ಮರಣ. ಇದು ನಮ್ಮ ಜೀವನವನ್ನ, ನಮ್ಮ ಆಸೆಗಳನ್ನ ಎಲ್ಲವನ್ನೂ ದೇವರಿಗೆ ಒಪ್ಪಿಸಿಕೊಡುವ, ಆತನ ಚಿತ್ತಕ್ಕೆ ಸಂಪೂರ್ಣ ಶರಣಾಗುವ ಒಂದು ಪ್ರತಿಜ್ಞೆ ಇದ್ದಾಗೆ.
ಅಂದ್ರೆ ಇದು ಬರೀ ಒಂದ್ಸಲ ಮಾಡಿ ಮುಗಿಸೋ ವಿಷಯ ಅಲ್ಲ.
ಖಂಡಿತ ಅಲ್ಲ. ಇದೊಂದು ನಿರಂತರ ಬದ್ಧತೆ. ಜೀವನ ಪೂರ್ತಿ, ಅಗತ್ಯ ಬಿದ್ರೆ ಶಾರೀರಿಕ ಮರಣದವರೆಗೂ ಕ್ರಿಸ್ತನಿಗೆ ನಂಬಿಕಸ್ಥರಾಗಿ ಉಳಿಯೋದನ್ನ ಇದು ಸೂಚಿಸುತ್ತೆ. ಇದೊಂದು ಆಳವಾದ ಸಮರ್ಪಣೆ.
ಓಕೆ, ಹಾಗಾದ್ರೆ ಇದೆಲ್ಲದರ ಒಟ್ಟು ಅರ್ಥವೇನು?
ಈ ಎಲ್ಲ ಅಂಶಗಳನ್ನ ಒಟ್ಟಿಗೆ ಸೇರ್ಸಿದ್ರೆ ರೆವಲೇಷನ್ 20.4ರಲ್ಲಿ ಹೇಳಿರುವ ಶಿರಚ್ಛೇದನಗೊಂಡವರು ಅನ್ನೋದಕ್ಕೆ ಈ ಮೂಲ ಕೊಡುವ ಅಂತಿಮ ಚಿತ್ರಣ ಏನು?
ಸಿಂಪಲ್ ಆಗಿ ಹೇಳೋದಾದ್ರೆ, ಈ ಮೂಲದ ಪ್ರಕಾರ ಶಿರಚ್ಛೇದನ ಅನ್ನೋದು ಒಂದು ತುಂಬಾ ಶಕ್ತಿಯುತವಾದ ರೂಪಕ. ಇದರರ್ಥ ಮೂರು ಮುಖ್ಯ ವಿಷಯಗಳು.
ಹೇಳಿ.
ಮೊದಲನೇದಾಗಿ, ಸ್ವಯಂ ಇಚ್ಛೆಗೆ ಸಾವು, ನಮ್ಮ ನಾನು ಅನ್ನೋದಕ್ಕೆ ಸಾವು. ಎರಡನೇದಾಗಿ, ಕ್ರಿಸ್ತನನ್ನ ಬಿಟ್ಟು ಬೇರೆ ಯಾವುದೇ ಲೌಕಿಕ, ಸಾಂಸ್ಥಿಕ ಅಥವಾ ನಮ್ಮದೇ ಆದ ತಲೆಯ ಅಧಿಕಾರವನ್ನ ತಿರಸ್ಕರಿಸುವುದು.
ಸರಿ.
ಮತ್ತು ಮೂರನೇದಾಗಿ, ಕ್ರಿಸ್ತನೊಬ್ಬನಿಗೆ ಮಾತ್ರ ಆತನ ಏಕೈಕ ಮುಖ್ಯಸ್ಥತ್ವಕ್ಕೆ ಸಂಪೂರ್ಣವಾಗಿ ಪ್ರಶ್ನೆಯಿಲ್ಲದೆ ಅಧೀನರಾಗುವುದು. ಈ ಸಂಪೂರ್ಣ ಬದ್ಧತೆಯನ್ನೇ ಕ್ರಿಸ್ತನ ಮರಣದಲ್ಲಿ ದೀಕ್ಷಾಸ್ನಾನ ಹೊಂದುವುದು ಸಂಕೇತಿಸುತ್ತೆ.
ಅಂದ್ರೆ ಇದು ಅಕ್ಷರಶಃ ಶಿರಚ್ಛೇದನ ಅಲ್ಲ, ಬದಲಿಗೆ ಒಂದು ತೀವ್ರವಾದ ಆಧ್ಯಾತ್ಮಿಕ ನಿಷ್ಠೆ ಮತ್ತು ಸಮರ್ಪಣೆಯ ಚಿತ್ರಣ.
ನಿಖರವಾಗಿ. ಅಂತಿಮ ನಿಷ್ಠೆ ಎಲ್ಲಿರಬೇಕು ಅನ್ನೋದನ್ನ ಇದು ಸ್ಪಷ್ಟಪಡಿಸುತ್ತೆ.
ಹಾಗಾದ್ರೆ ಮೂಲಭೂತವಾಗಿ ಈ ಮೂಲ ಈ ವಾಕ್ಯವನ್ನ ಕ್ರಿಸ್ತನ ಅಧಿಕಾರಕ್ಕೆ ಎಲ್ಲಕ್ಕಿಂತ ಮಿಗಿಲಾದ ಅಂತಿಮ ಬದ್ಧತೆಯ ಸಂಕೇತವಾಗಿ ನೋಡ್ತಾ ಇದೆ. ಇದು ಕೇವಲ ನಂಬಿಕೆಯಲ್ಲ, ಜೀವನದಲ್ಲಿ ಅಧಿಕಾರವನ್ನೇ ಸಂಪೂರ್ಣವಾಗಿ ಮರು ಹೊಂದಾಣಿಕೆ ಮಾಡೋ ಥರ.
ಖಚಿತವಾಗಿ. ಮೂಲ ಇದನ್ನ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ. ಇದು ಕ್ರೈಸ್ತ ವಿಶ್ವಾಸದ ಒಂದು ಮೂಲಭೂತ ಅಂಶ ಅಂತ ಈ ವ್ಯಾಖ್ಯಾನ ಹೇಳುತ್ತೆ. ನಮ್ಮ ನಿಷ್ಠೆ ಬಗ್ಗೆ ಯಾವುದೇ ರಾಜಿ ಇಲ್ಲದ ಸಂದೇಶ ಇದು.
ಸರಿ, ಈಗ ನಮ್ಮ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಲಿಕ್ಕೆ ಒಂದು ವಿಷಯವನ್ನ ಬಿಟ್ಟು ಹೋಗೋಣ.
ಖಂಡಿತ.
ಈ ಮೂಲದಲ್ಲಿ ವಿವರಿಸಿದ ಹಾಗೆ ಕ್ರಿಸ್ತನನ್ನೇ ಏಕೈಕ ಮುಖ್ಯಸ್ಥ ಅಂತ ಸ್ವೀಕರಿಸಿ ಬೇರೆಲ್ಲ ತಲೆಗಳನ್ನ ತಿರಸ್ಕರಿಸಬೇಕು ಅನ್ನೋ ಈ ಪರಿಕಲ್ಪನೆ ಇದೆಯಲ್ಲ, ಇದು ವ್ಯಕ್ತಿಗಳು ತಮ್ಮ ದಿನನಿತ್ಯದ ಜೀವನದಲ್ಲಿ ಎದುರಿಸುವ ಬೇರೆ ಬೇರೆ ಪಾತ್ರಗಳು, ಜವಾಬ್ದಾರಿಗಳು, ಲೌಕಿಕ ಅಧಿಕಾರಗಳ ಜೊತೆ ಹೇಗೆ ಹೊಂದ್ಕೊಳ್ಳುತ್ತೆ? ಉದಾಹರಣೆಗೆ ಕೆಲಸದ ಜಾಗದಲ್ಲಿ ಒಬ್ಬ ಬಾಸ್ ಇರ್ತಾರೆ, ಕುಟುಂಬದಲ್ಲಿ ಜವಾಬ್ದಾರಿಗಳಿರುತ್ತೆ, ಸರ್ಕಾರದ ಕಾನೂನುಗಳನ್ನ ಪಾಲಿಸ್ಬೇಕು.
ಹೌದು, ಇದು ಪ್ರಾಯೋಗಿಕ ಪ್ರಶ್ನೆ.
ಈ ಮೂಲದ ಬೆಳಕಿನಲ್ಲಿ ಆ ರೀತಿಯ ಸಂಪೂರ್ಣ ಆಧ್ಯಾತ್ಮಿಕ ಅಧೀನತೆಗೂ ಮತ್ತು ಈ ಇತರ ಲೌಕಿಕ, ಸಾಮಾಜಿಕ, ಕೌಟುಂಬಿಕ ಕರ್ತವ್ಯಗಳಿಗೂ ನಡುವೆ ಒಬ್ಬ ವ್ಯಕ್ತಿ ಹೇಗೆ ಸಮತೋಲನವನ್ನ ಕಂಡುಕೊಳ್ಬಹುದು? ಇದೊಂದು ಆಳವಾಗಿ ಯೋಚಿಸಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ. ಇದರ ಬಗ್ಗೆ ಚಿಂತನೆ ಮಾಡುವುದು ಒಳ್ಳೆಯದು.